ಅದು ಈ ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ ಇದಕ್ಕೆ ಸಂಬಂಧಪಟ್ಟ ಹಾಗೇನೆ. ಎಜುಕೇಷನ್ ಸಿಸ್ಟಮಲ್ಲಿ ಭಾಷೆನ ಕಲಿಸುವಂಥ ಒಂದು ವ್ಯವಸ್ಥೆ ಇದೆ. ಭಾಷೆ ಹೆಸರಿನಲ್ಲಿ ನಾವು ಇವತ್ತು ಸಾಹಿತ್ಯ ಕಲಿಸ್ತಾ ಇದ್ದೀವಿ. ಅದರಲ್ಲೂ ಕತೆ, ಕಾದಂಬರಿ ಆಯ್ದ ಭಾಗ ಅಥವಾ ಹಳಗನ್ನಡದ ಯಾವುದೋ ಕೆಲವು ಆಯ್ದ ಭಾಗಗಳು ಮತ್ತೆ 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 ಅದನ್ನೇ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. ಕನ್ನಡದಲ್ಲಿ ಎಷ್ಟೆಲ್ಲ ಜಗತ್ತಿನಲ್ಲಿ ಬಳಕೆ ವಲಯಗಳು ವಿಸ್ತಾರ ಆಗಿದಾವೋ ಅಥವಾ ಬೇರೆ ಬೇರೆ ಡಿಸಿಪ್ಲಿನ್ ಸ್ಪೆಸಿಫಿಕ್ ರೈಟಿಂಗ್ಸ್ ಕನ್ನಡದಲ್ಲಿ ಏನೇನು ಬಂದಿದ್ದಾವೋ ಅವುಗಳನ್ನೆಲ್ಲ ಭಾಷಾ ಕಲಿಕೆ ಒಳಗಡೆ ನಾವು ಒಳಗೊಳ್ತಾ ಇಲ್ಲ. ಯಾವುದೋ ಒಂದು ಏವಿಯೇಷನ್ ಕೋರ್ಸ್ ಆ ಏರಿಯಾದಲ್ಲಿ ಕನ್ನಡದಲ್ಲಿ ಬೇಕಾದಷ್ಟು ಮೆಟೀರಿಯಲ್ ಕ್ರಿಯೇಟ್ ಆಗಿದೆ ಕನ್ನಡದಲ್ಲಿ, ಬಟ್ ಅದನ್ನು ಟೆಕ್ಸ್ಟಿಗೆ ತಗೊಳ್ಳಲ್ಲ ನಾವು. ಇನ್ಯಾವುದೋ ಒಂದು ಯಾವುದೋ ಒಂದು ಮೆಡಿಸಿನ್ ಶಾಖೆ, ಅಲ್ಲಿ ನಾವು ಕನ್ನಡದ ಬರವಣಿಗೆಯನ್ನು ತಗೊಳ್ಳಲ್ಲ. ಅಡ್ವರ್ಟೈಸ್ಮೆಂಟನ್ನೇ ವ್ಯವಸ್ಥಿತವಾಗಿ ಓದೋರು ಇರ್ತಾರೆ. ಕನ್ನಡದಲ್ಲಿ ಇರುವ ಯಾವುದೇ ಆ ಥರದ ಒಂದು ಜಾಹೀರಾತಿನ ಸಾಹಿತ್ಯ ಅಥವಾ ಅದನ್ನು ರೂಪಿಸೋದು, ಅದನ್ನು ಕ್ರಿಯೇಟ್ ಮಾಡೋದು, ಎಡಿಟ್ ಮಾಡೋದು, ಅವುಗಳನ್ನ ಕನ್ನಡ ಭಾಷೆ ಮೂಲಕ ಕಲಿಸುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ಇನ್ನೂ ಬಹಳ ಮುಖ್ಯವಾದ್ದು ಅಂದರೆ, ನೀವು ಸೊಲ್ಲರಿಮೆ ಬಗ್ಗೆ ಬಹಳಷ್ಟು ಮಾತಾಡ್ತೀರಿ. ಶಾಲೆಯಲ್ಲೇ ಕನ್ನಡ ಯಾರಿಗೆ ಮೊದಲ ಭಾಷೆ ಆಗಿರುತ್ತೋ ಅವ್ರಿಗೆ ನಾವು ವ್ಯಾಕರಣನ ಬಹಳ ಜೋರಾಗಿ ಕಲಿಸ್ತಾ ಇರ್ತೀವಿ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಬೇಕು ಸರ್.
ಪಾರಿಭಾಷಿಕ ಪದ ಕಂಟೆಂಟ್ ಕ್ರಿಯೇಷನ್ ಅಂತ. ಕಂಟೆಂಟ್ ಕ್ರಿಯೇಷನ್ ಅನ್ನೋದು ಈಗ ಪ್ರತಿ ಕನ್ನಡದಲ್ಲೂ ಕಂಟೆಂಟ್ ಕ್ರಿಯೇಷನ್ನು ಆಗ್ತಾ ಇದೆ, ಆಗೋದಿಲ್ಲ ಅಂತಲ್ಲ. ಯಾವ ಥರ ಕ್ರಿಯೇಟ್ ಆಗ್ತಾ ಇದೆ? ಫಾರ್ ಎಕ್ಸಾಂಪಲ್, ಈಗ ಕನ್ನಡದಲ್ಲಿ ಇವಾಗ ಸ್ಟ್ಯಾಂಡಪ್ ಕಮಿಡಿಯನ್ಸ್ ಇದ್ದಾರೆ. ಅಂದರೆ ನಿಂತ್ಕೊಂಡು ಜನರಿಗೆ ವೇದಿಕೆ ಮೇಲೆ ಜೋಕ್ಗಳನ್ನ ಹೇಳಿ ನಗಿಸ್ತಕ್ಕಂಥವ್ರು ಒಂದು ಸ್ಟ್ಯಾಂಡಪ್ ಕಮಿಡಿಯನ್. ಅವರೊಂದು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದನ್ನೇ ರಿಪೀಟ್ ಮಾಡ್ತಾ ಇರ್ತಾರೋ, ಹೊಸ ಹೊಸದನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೋ, ಅವರ ಇದಕ್ಕೆ ಸಂಬಂಧಪಟ್ಟ ಇದು ಅವರವರ ಸಾಮರ್ಥ್ಯವನ್ನು ಅವಲಂಬಿಸಿ ಇರ್ತದೆ. ಅದೊಂದು ಕಡೆ ಇದೆ. ಆದರೆ ಕಂಟೆಂಟ್ ಕ್ರಿಯೇಷನ್ ಫಾರ್ ಎಕ್ಸಾಂಪಲ್, ನನಗೆ ಇವತ್ತು ಈಗ ಲ್ಯಾಂಗ್ವೇಜ್ ಲ್ಯಾಂಗ್ವೇಜನ್ನ ಯಾವುದೋ ಒಂದು ಆಸ್ಪೆಕ್ಟ್ ಬಗೆಗೆ, ಉದಾಹರಣೆಗೆ ಲ್ಯಾಂಗ್ವೇಜ್ ಮತ್ತು ಸೊಸೈಟಿ ಬಗೆಗೆ, ಲ್ಯಾಂಗ್ವೇಜ್ ರಿಟೆನ್ಷನ್ ಬಗೆಗೆ, ಎಂಥದೋ ಒಂದು ಬಗೆಗೆ ನಾನು ಸಣ್ಣ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಒಂದು ವೀಡಿಯೋನ ನಾನು ನೋಡಬೇಕು ಅಂತಂದರೆ ಯೂಟ್ಯೂಬಲ್ಲಿ ಹುಡುಕಿದ್ರೆ ನನಗೆ ಇಂಗ್ಲೀಷಲ್ಲಿ ನೂರಾರು ವೀಡಿಯೋಗಳು ಸಿಗುತ್ತೆ ನನಗೆ. ಅದು ಒಂದು ಬಗೆಯ ಕಂಟೆಂಟ್ ಕ್ರಿಯೇಷನ್. ಕನ್ನಡದಲ್ಲಿ ನಿಮಗೆ ಒಂದು ವಿಡಿಯೋ ಸಿಗೋದಿಲ್ಲ. ಈಗ ನನಗೆ ಅದ್ವೈತದ ಬಗ್ಗೆ ತಿಳ್ಕೊಬೇಕು ಅಂತ ಇಟ್ಕೊಳ್ಳೋಣ, ಅಥವಾ ಯಾವುದೋ ಉಪನಿಷತ್ ಬಗ್ಗೆ ತಿಳ್ಕೊಬೇಕು ಅಂತ ಇಟ್ಕೊ, ಏನೋ ನನ್ನ ಕುತೂಹಲಕ್ಕೆ ಏನಾಗಿದೆ ಏನದು, ಅಥವಾ ಏನೋ ಒಂದು ದ್ವೈತ ಫಿಲಾಸಫಿ ಬಗ್ಗೆ ತಿಳ್ಕೊಬೇಕು ಅಂತ ತಿಳ್ಕೊಳ್ಳೋಣ, ಅಥವಾ ಕ್ವಾಂಟಮ್ ಮೆಕ್ಯಾನಿಕ್ಸ್ ಬಗ್ಗೆ ತಿಳ್ಕೊಬೇಕು ಅಂತ ತಿಳ್ಕೊಳ್ಳೋಣ. ಅದಕ್ಕೆ ನನಗೆ ಕಂಟೆಂಟ್ ಓರಲ್ ಆಗಿರ್ತಕ್ಕಂಥದ್ದು, ಅಂದರೆ ಕಿವಿ ಮೇಲೆ ಬೀಳುವ ಕಂಟೆಂಟು ಬೇರೆ ಭಾಷೆಗಳಲ್ಲಿ ಸಿಗುವುದು, ಎಸ್ಪೆಷಲಿ ಇಂಗ್ಲೀಷ್ ಸಿಗುವ ಹಾಗೆ ಹಿಂದಿಯಲ್ಲೂ ತುಂಬ ಸಿಗ್ತಾ ಇದೆ. ಈಗ ಕನ್ನಡದಲ್ಲಿ ಕ್ರಿಯೇಟೇ ಆಗ್ತಾ ಇಲ್ಲ. ಅಂದರೆ ಹಾಸ್ಯಕ್ಕೆ ಬೇಕಾಗಿರುವ ಕಂಟೆಂಟನ್ನು ಕ್ರಿಯೇಟ್ ಮಾಡುವಷ್ಟಿರುವ ಆಸಕ್ತಿ ಬೇರೆ ಕಂಟೆಂಟನ್ನು ಕ್ರಿಯೇಟ್ ಮಾಡೋದ್ರ ಕಡೆಗೆ ಇಲ್ಲ.
ಅದಕ್ಕೆ ನಾವು ಈಗಲೂ ಕೂಡ ನಾನು ಡಿಪೆಂಡ್ ಆಗ್ತಕ್ಕಂಥದ್ದು ಇಂಗ್ಲೀಷ್ನ ವಿಡಿಯೋಗಳ ಬಗ್ಗೆ. ಇಂಗ್ಲೀಷ್ನ ವಿಡಿಯೋಗಳಿಗೆ ನಾನು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೇನಾದ್ರು ಒಂದು ಮಹತ್ವದ ವಿಷಯದ ಬಗ್ಗೆ ತಿಳುವಳಿಕೆ ಬೇಕಂದರೆ ನನಗೆ ಅದು ತಕ್ಷಣ ಕೇಳಿಸ್ಕೊಳ್ಳೋದಕ್ಕೆ ಕನ್ನಡದಲ್ಲಿ ಯಾರೂ ಕಂಟೆಂಟ್ ಕ್ರಿಯೇಟ್ ಮಾಡಿರೋದಿಲ್ಲ. ಇದು ದೊಡ್ಡ ಕೊರತೆ. ಅಂದರೆ ನಾನು ಹೇಳ್ತಾ ಇಲ್ಲ, ಒಂದು ಟೆಕ್ನಾಲಜಿ ಇದೆ, ನೀವು ಕ್ರಿಯೇಟ್ ಮಾಡೋದಕ್ಕೆ ಬೇಕಾಗಿರೋ ವೇದಿಕೆಗಳಿವೆ, ಮತ್ತು ಅದನ್ನು ಜಾರಿ ಕೊಡೋದಕ್ಕೆ ಅಥವಾ ಜನರಿಗೆ ತಿಳಿಸೋದಕ್ಕೆ ಬೇಕಾಗಿರ್ತಕ್ಕಂಥ ಚಾನಲ್ಗಳಿವೆ. ಚಾನಲ್ಗಳಂದರೆ ಯೂಟ್ಯೂಬ್ ಅಂತ ತಗೊಳ್ಳಿ, ಕ್ರಿಯೇಟ್ ಮಾಡ್ಬೋದು ಬೇಕಾದ್ರೆ.
ನಾವೇ ಚಾನಲ್ ಕ್ರಿಯೇಟ್ ಮಾಡ್ಕೋಬಹುದು,
ಸೊ ಅದರ ಮುಖಾಂತರ ಮಾಡ್ಬೋದು, ಬಟ್ ಮಾಡ್ತಾ ಇಲ್ಲ, ಮಾಡಿಲ್ಲ. ಅಥವಾ ವಿವಾದಗಳಿಗೆ ಬೇಕಾಗಿರುವ ಇವುಗಳನ್ನು ಮಾಡ್ತಾ ಇರ್ಬೋದು. ಯಾವುದೋ ಒಂದು ಸಂಗತಿಯನ್ನು ಚರ್ಚೆ ಮಾಡೋದಕ್ಕೆ ಬೇಕಾಗಿರುವ ಒಂದು ಇಬ್ಬರು ಮೂರು ಜನ ಕೂರಿಸಿ ಚರ್ಚೆ ಮಾಡಿ ಅದನ್ನು ವಿಡಿಯೋಗಳನ್ನು ಮಾಡಿ ತೋರಿಸ್ತಾ ಇರ್ತಕ್ಕಂಥವ್ರು ಭಾಳ ಜನ ಇರ್ಬೋದು. ಬಟ್ ಒಂದು ವಿಷಯದ ಬಗ್ಗೆ ಅಧಿಕೃತವಾಗಿ ಕೆಲವು ಸಂಗತಿಗಳನ್ನು ತಿಳಿಸಿಕೊಡುವಂಥವರು ವಿಡಿಯೋಗಳನ್ನು ಮಾಡ್ತಕ್ಕಂಥದ್ದು, ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇರ್ತಕ್ಕಂಥದ್ದು, ಓರಲ್ಲಿ ಮಾತಿನಲ್ಲಿ ಕ್ರಿಯೇಟ್ ಮಾಡೋರು ಇಲ್ಲ. ನೀವು ಇನ್ನೊಂದು ಹೇಳಿದ್ರಿ, ಅದು ಲಿಖಿತವಾದ ರೀತಿಯಲ್ಲಿ ಇದೆ ಈಗ ಬೇಕಾದಷ್ಟು, ಅದನ್ನು ನಾವು ಮಕ್ಕಳಿಗೆ ಓದೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇಲ್ಲಿ ಎರಡು ಆಸ್ಪೆಕ್ಟ್ ಇದೆ. ಅವರು ಓದಬೇಕು ಅನ್ನೋದು ಒಂದು, ಹಾಗೆ ಓದೋದ್ರ ಮುಖಾಂತರ ಅಂಥ ಕಂಟೆಂಟನ್ನು ಅವರೇ ಕ್ರಿಯೇಟ್ ಮಾಡೋ ಹಾಗೆ ಮಾಡ್ತಕ್ಕಂಥದ್ದು. ಅಂದರೆ ಈಗ ನೀವು ಏವಿಯೇಷನ್ ಬಗ್ಗೆಗೇನೋ ಹೇಳಿದ್ರಿ, ಏವಿಯೇಷನ್ ಬಗ್ಗೆ ಇರ್ತಕ್ಕಂಥ ಈಗ ಉದಾಹರಣೆ ನ್ಯಾಷನಲ್ ಏರೋನಾಟಿಕಲ್ ಲ್ಯಾಬೊರೇಟರೀಸ್ನಲ್ಲಿ ಅವರೊಂದು ಜರ್ನಲ್ ತರ್ತಾ ಇದ್ರು, ಕಣಾದ ಅಂತ ಹೇಳಿ. ಅದರಲ್ಲಿ ದೊಡ್ಡ ಪ್ರಮಾಣದ ಕನ್ನಡದಲ್ಲಿ ಬರವಣಿಗೆಯನ್ನು ಅವರು ತಂದರು, ಪಬ್ಲಿಷ್ ಮಾಡ್ತಾ ಇದ್ರು.
ಪಬ್ಲಿಷ್ ಮಾಡ್ತಾ ಇದ್ದಾರೆ. ಹ್ಮ್
ಆ ಅದು ಆ ರೀತಿ ಅವರಿಗೆ ಬರೆಯೋರಿದ್ರು ಬರೆದ್ರು ಸರಿ, ಅದನ್ನು ನಾವು ಓದ್ತೀವಿ ಸರಿ, ಆದರೆ ಅದು ಕ್ರಿಯೇಟ್ ಮಾಡಿದವರು ಆ ಕ್ಷೇತ್ರದ ತಜ್ಞರೇ ಆಗಿದ್ದರು. ಆದರೆ ಎಷ್ಟೋ ಸಂದರ್ಭದಲ್ಲಿ ಅಂತಹ ತಿಳುವಳಿಕೆಯನ್ನು ಓದಿಕೊಂಡು ಅದಕ್ಕೆ ಒಂದು ಪೂರಕವಾಗಿರ್ತಕ್ಕಂತಹ ಸಾಮಗ್ರಿಯನ್ನು ಕೂಡ ಕ್ರಿಯೇಟ್ ಮಾಡ್ಬೋದು. ಅಂದರೆ ನೀವು ಅದ್ರಲ್ಲಿ ತಜ್ಞರೇ ಆಗಿರಬೇಕು ಅಂತೇನಿಲ್ಲ. ಹಲವು ಮೂಲಗಳಿಂದ ವಿಷಯಗಳನ್ನು ಸಂಗ್ರಹಿಸಿ ಅದರಿಂದ ಕನ್ನಡದಲ್ಲಿ ಉಪಯುಕ್ತವಾದ ರೀತಿಯಲ್ಲಿ ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡೋಕ್ಕೆ ಸಾಧ್ಯವಿದೆ. ಆ ರೀತಿ ಪ್ರಯತ್ನ ಮಾಡಬೇಕಾದ್ರೆ ಅದಕ್ಕೆ ಟ್ರೈನಿಂಗ್ ಬೇಕು. ಅದು ವಿಷಯ ಸಂಗ್ರಹಣೆ ಮಾಡ್ತಕ್ಕಂಥದ್ದು, ಅದನ್ನ ಅರಗಿಸ್ಕೊಂಡು ಅದನ್ನ ಜೋಡಿಸ್ತಕ್ಕಂಥದ್ದು, ಮತ್ತು ಕನ್ನಡದಲ್ಲಿ ತಕ್ಕ ರೀತಿಯ ಪಾರಿಭಾಷಿಕ ಪದಗಳನ್ನ ಬಳಸ್ಕೊಂಡು ಅದನ್ನ ಮಾತಾಡ್ತಕ್ಕಂಥದ್ದು, ಬರೀತಕ್ಕಂಥದ್ದು, ಈ ಕೆಲಸಗಳನ್ನ ಮಾಡಬೇಕು. ಅದಕ್ಕೆ ಟ್ರೈನಿಂಗ್ ಇಲ್ಲ. ಅಂದರೆ ಅದು ಒಂದು ಅಂಥ ಸಾಮಗ್ರಿಗಳು ಸಿದ್ಧ ಆಗಿರ್ತಕ್ಕಂಥದ್ದನ್ನ ಬಳಸ್ಕೊಳ್ಳೋದು, ಎರಡನೇದು ಬಳಸ್ಕೊಂಡ ಮೇಲೆ ಅದನ್ನು ಕಲಿತವರು ಅಂಥದೇ ಸಾಮಗ್ರಿಯನ್ನು ಅಥವಾ ಅದೇ ರೂಪದಲ್ಲದೆ ಇದ್ರೂ ಬೇರೆ ರೀತಿಯಲ್ಲಿ ರೂಪಿಸೋದಕ್ಕೆ ಬೇಕಾಗಿರುವ ತರಬೇತಿಯನ್ನು ಕೊಡ್ತಕ್ಕಂಥದ್ದು. ಇವೆರಡೂ ಆಗ್ತಾ ಇಲ್ಲ. ಅವೆರಡೂ ಆಗಬೇಕು ನನಗನ್ಸುತ್ತೆ. ಅಂದರೆ ಕನ್ನಡ ಭಾಷೆ ವ್ಯಾಪಕವಾಗಿ ಬಳಕೆ ಆಗಬೇಕು ಅಂತಂದರೆ ಈ ರೀತಿಯ ಬರಹದಲ್ಲಾಗಲಿ ಅಥವಾ ಮಾತಿನಲ್ಲಾಗಲಿ ಕಂಟೆಂಟ್ ದೊಡ್ಡ ಪ್ರಮಾಣದಲ್ಲಿ ಕ್ರಿಯೇಟ್ ಆಗಬೇಕು.
ಅವಾಗೇನಾಗ್ತದೆ, ಈಗ ಒಂದು ಒಂದು ಮುದ್ರಿತ ರೂಪದಲ್ಲಿದ್ದರೆ, ಅದು ಉದಾಹರಣೆಗೆ ನಾನು ಒಂದು ಪುಸ್ತಕದ ಬಗ್ಗೆ ವಿಮರ್ಶೆ ಬರದೆ ಅಂತಂದರೆ, ಆ ಪುಸ್ತಕದ ವಿಮರ್ಶೆಯನ್ನು ಯಾರೋ ಪ್ರಿಂಟ್ ಮಾಡಿದಾಗ ಅದು ಯಾರಿಗೆ ಎಲ್ಲಿ ಲಭ್ಯ ಆಗಿರ್ತದೆ, ಅದು ಯಾವಾಗಲೂ ಯಾರೋ ಸಿಕ್ಕಿದಾಗ ಓದಿದಾಗ ಮಾತ್ರ ಸಿಗತ್ತೆ. ಆದರೆ ಇದು ಹಂಗಲ್ಲ, ಓರ್ಲಾಗಿರ್ತಕ್ಕಂಥ ಯಾವಾಗ ಬೇಕಾದ್ರೂ ಸಿಗ್ತಾ ಇರ್ತದೆ.
ಯಾವಾಗ ಬೇಕಾದರೂ ಸಿಗುತ್ತೆ.
ಸೊ ಯಾರು ಎಲ್ಲಿ ಬೇಕಾದ್ರೂ ಓದ್ಬೋದು ಅದನ್ನು, ಜಗತ್ತಿನ ಯಾವ ಮೂಲೆಯಲ್ಲಿ ಬೇಕಾದರೂ ರಿಯಲ್ ಟೈಮಲ್ಲಿ ಓದ್ಬೋದು.
ಎಸ್. ಹ್ಮ್.
ಓಕೆ, ಅದು ಆಗಿಲ್ಲ. ಅಂದರೆ ಮತ್ತೆ ಹಳೆಯ ಮಾತಿಗೆ ಹೋಗೋದಾದರೆ, ಟೆಕ್ನಾಲಜಿ ಕ್ರಿಯೇಟ್ ಮಾಡಿ ಕೊಟ್ಟಿರ್ತಕ್ಕಂಥ ಸ್ಪೇಸನ್ನು ನಾವು ಕನ್ನಡದ ಮಟ್ಟಿಗೆ ಸರಿಯಾದ ರೀತಿಯಲ್ಲಿ ಬಳಸಿಲ್ಲ ಅಂತ, ಇದು ಒಂದು ಕೊರತೆ. ನಿಮ್ಗೆ ಎರಡನೇ ಪ್ರಶ್ನೆ ಇದ್ದದ್ದು ಸೊಲ್ಲರಿಮೆಗಳ ಬಗ್ಗೆ. ಇದು ಒಂದು ದೊಡ್ಡ ಕಾಂಟ್ರವರ್ಷಿಯಲ್ ಆದ ಏರಿಯಾ ಇದು. ಇದ್ರೊಳಗಡೆಗೆ ಪ್ರವೇಶ ಮಾಡಿ ಮಾತಾಡೋದು ಸ್ವಲ್ಪ ಕಷ್ಟದ ಕೆಲಸ. ಕಷ್ಟದ ಕೆಲಸ ಅಂತಂದರೆ ವಿರೋಧ ಬಹಳ ಬರುತ್ತೆ.
ಬರುತ್ತೆ.
ಈ ತೀರಾ ಈಚೆಗೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ನಡೆದ ಒಂದು ಚರ್ಚೆಯನ್ನು ನೀವು ಗಮನಿಸಿರ್ಬೋದು. ನಾನು ಅದರಲ್ಲಿ ಇನ್ವಾಲ್ವ್ ಆಗಿರಲಿಲ್ಲ. ಅದು ಕನ್ನಡದಲ್ಲಿ ಕನ್ನಡ ಮಕ್ಕಳುಗಳು ಕನ್ನಡ ಸರಿಯಾಗಿ ಬರೀದೇ ಇರೋದಕ್ಕೆ, ಶುದ್ಧ ಕನ್ನಡವನ್ನು ಬರೀದೇ ಇರೋದಕ್ಕೆ, ಅವರಿಗೆ ತರಗತಿಗಳಲ್ಲಿ ವ್ಯಾಕರಣ ಹೇಳ್ಕೊಡದೇ ಇರೋದೇ ಕಾರಣ ಅಂತ ಹೇಳ್ತಿದ್ದಾರೆ. ಇಲ್ಲ, ಹಾಗೇನಲ್ಲ, ವ್ಯಾಕರಣ ಕಲಿಸೋಕ್ಕೆಲ್ಲ ಕಾರಣ ಅಂತ ಯಾರು ಹೇಳಿದ್ರು ಕೂಡ ಆ ಅವರು ಆ ಪಕ್ಷದವರು ಒಪ್ಪೋಕೆ ಸಿದ್ಧ ಇಲ್ಲ. ಏ ಇಲ್ಲ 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 ಇಲ್ಲ, ನೀವು ಆ ಥರ ಇಲ್ಲ, ಅಧ್ಯಾಪಕರುಗಳಿಗೆ ಟೀಚರ್ಸ್ಗಳಿಗೆ ವ್ಯಾಕರಣ ಗೊತ್ತಿಲ್ಲ, ಅವ್ರು ಹೆಂಗೆ ನಿಮ್ಗೆ ಹೇಳ್ಕೊಡ್ತಾರೆ, ಅವ್ರು ತಪ್ಪು ತಪ್ಪೆಲ್ಲ ಹೇಳ್ಕೊಟ್ಟಿರ್ತಾರೆ, ಅದಕ್ಕೆ ಈ ಥರ ಆಗಿದೆ. ಅವರು ಒಂದು ಸಂಗತಿಯನ್ನು ಪ್ರೂವ್ ಮಾಡಿಲ್ಲ ಇನ್ನೂ. ಅಂದರೆ ಸರಿಯಾದ ವ್ಯಾಕರಣ ಕಲಿತವರು ಸರಿಯಾದ ವಾಕ್ಯ ಬರೀತಾರೆ ಅಂತಲೂ, ವ್ಯಾಕರಣ ಕಲಿದೇ ಇದ್ದವರೆಲ್ಲ ತಪ್ಪು ವಾಕ್ಯಗಳನ್ನ ಬರೀತಾರೆ ಅಂತಲೂ, ಸರಿಯಾದ ಬರೀ ಕನ್ನಡ ಬರೀತಾ ಇರೋರು ವ್ಯಾಕರಣ ಕಲ್ತಿದ್ದಾರೆ ಅಂತಲೂ ಪ್ರೂವ್ ಮಾಡಿಲ್ಲ. ಅಂದರೆ ವ್ಯಾಕರಣ ಕಲ್ತಿದ್ದಾರೋ ಇಲ್ಲವೋ ಒಳ್ಳೆ ಕನ್ನಡನೇ ಬರೀತಾ ಇರ್ಬೋದು, ವ್ಯಾಕರಣವನ್ನು ಸರಿಯಾದ ಕಲ್ತಿರ್ಬೋದು, ಆದರೆ ಕನ್ನಡ ಸರಿಯಾಗಿ ಬರೀತಾ ಇರ್ಬೋದು. ಇವೆರಡೂ correlation, they coexist but they don't correlate. ಎರಡು ಸಂಗತಿಗಳು ಪಕ್ಕ ಅಕ್ಕಪಕ್ಕ ಇರ್ಬೋದು, ಆದರೆ ಅವುಗಳ ನಡುವೆ ಕಾರ್ಯಕಾರಣ ಸಂಬಂಧ ಇಲ್ಲದೆ ಇರ್ಬೋದು.
ಇದೆ ಅಂತಿಲ್ಲ.
So correlation is different, coexistence is different. So ಅದು ಇದು ಗೊತ್ತಿಲ್ಲ ತುಂಬ ಜನಕ್ಕೆ. ಎರಡನೇ ತಪ್ಪೇನಾಗ್ತದೆ ಅಂತಂದರೆ, ನೀವು ಸೊಲ್ಲರಿಮೆ ಅಥವಾ ಸೊಲ್ಲರಿಮೆ ಅಂತ ಹೇಳಿ ಯಾವ ಶಾಲೆಯಲ್ಲಿ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ, ಅವು ನಿಜವಾಗಿ ಕನ್ನಡದ ಸೊಲ್ಲರಿಮೆಗಳಲ್ವೇ. ಆದರೆ ಕನ್ನಡ ಭಾಷೆಯ ರಚನೆಯನ್ನು ಅವು ಅರೆಬರೆಯಾಗಿ ವಿವರಿಸ್ತಾ ಇವೆ,
ಅಥವಾ ಸಂಸ್ಕೃತದ ಮೂಲಕ.
ಸಂಸ್ಕೃತದ ನಿಯಮಗಳನ್ನು ತಗೊಳ್ತೇವೆ ಒಂದು ಸ ಅಂದರೆ ಎರಡನೇದು, ಹಾಗೆ ವಿವರಿಸುವಾಗಲೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಕನ್ನಡದ ರಚನೆಗಳನ್ನು ವಿವರಿಸ್ತಾ ಇಲ್ಲ, ಕನ್ನಡ ಮಾತಿನಲ್ಲಿರುವ ರಚನೆಗಳನ್ನು ವಿವರಿಸ್ತಾ ಇಲ್ಲ. ಅದು ಒಂದು ಸಾಮಾನ್ಯವಾಗಿ ಬಹಳ ಸಂದರ್ಭದಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಹೇಳ್ತಕ್ಕಂಥದ್ದು ಕೆ, ಗೆ, ಇಗೆ ಅಂತ ಮೂರನೇ ಹೇಳ್ಬೇಕು.
ಕೆ ಗೆ ಇಗೆ.
ಕೆ ಎಲ್ಲಿ ಬರ್ತದೆ ಒಂದು ರೂಲ್ ಹೇಳ್ತಾರೆ, ಇಗೆ ಎಲ್ಲಿ ಬರ್ತದೆ ಅಂತ ರೂಲ್ ಹೇಳ್ತಾರೆ, ಗೆ ಎಲ್ಲಿ ಬರ್ತದೆ ಅಂತ ರೂಲ್ ಹೇಳ್ತಾರೆ. ಕನ್ನಡ ಮಾತಾಡುವ ಬಹುಪಾಲು ಜನ ಆಗ ಅಂತ ಒಂದು ಚತುರ್ಥಿ ವಿಭಕ್ತಿ ಪ್ರತ್ಯಯ ಬರ್ತದೆ. ಮನೆಯಾಗದಾನ ಅಂತ, ಊರಾಗದಾನ ಅಂತ ಹೇಳ್ತೀವಿ.
ಮನೆ.
ಈ ಆಗ ಅನ್ನೋದು ಏನದು? ಚತುರ್ಥಿ ವಿಭಕ್ತಿ ಪ್ರತ್ಯಯವೇ. ಆ ಆ ವಿಭಕ್ತಿ ಪ್ರತ್ಯಯ ಸೊಲ್ಲರಿಮೆಗಳ ಭಾಗವೇ ಆಗಿಲ್ಲ. ಅಂದರೆ ನೀವು ಕ ಅದು ಆ ಪ್ರತ್ಯಯ ಹರಡಿಕೊಂಡಿರುವ ಪ್ರದೇಶವನ್ನು ಗಮನಿಸಿದ್ರೆ ಕನ್ನಡ ನಾಡಿನ ಮೂರನೇ ಒಂದು ಭಾಗದಲ್ಲಿ ಹರಡಿಕೊಂಡಿದೆ. ಅಂದರೆ ಆ ಪ್ರದೇಶದಲ್ಲಿರುವ ಜನರೆಲ್ಲರೂ ಕೂಡ ದಿನನಿತ್ಯ ತಮ್ಮ ಭಾಷೆಯಲ್ಲಿ ಬಳಸ್ತಾ ಇದ್ದಾರೆ ಅದನ್ನ ಆಗ ಅಂತ. ಆಗ ಅನ್ನೋದು ಕನ್ನಡ ವ್ಯಾಕರಣದ, ಅಂದರೆ ಅದು ಯಾರೋ ಒಳನುಡಿಯಲ್ಲಿ ರೂಪಿಸ್ಕೊಂಡಿರೋದು ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ಅದಕ್ಕೆ ಚಾರಿತ್ರಿಕವಾದ ಕಾರಣಗಳಿವೆ, ಆ ಪ್ರತ್ಯಯ ಯಾಕೆ ರೂಪುಗೊಳ್ತು ಅಂತ ಅನ್ನೋದು. ಅದರ ಬಗ್ಗೆ ಸಾಕಷ್ಟು ವಿವರಣೆಗಳನ್ನು ಕೊಡೋದಕ್ಕೆ ಸಾಧ್ಯವಿದೆ. ನಾನು ಆ ವಿವರಣೆಗಳಿಗೆ ಹೋಗೋದಿಲ್ಲ. ಅಂದರೆ ಏನು ಹೇಳ್ತಾ ಇದ್ದೀನಿ, ಅವು ನಿಜವಾಗಿ ಕನ್ನಡ ಭಾಷೆಯ ರಚನೆಯನ್ನು ಹೇಳ್ತಾ ಇಲ್ಲ. ಆ ವ್ಯಾಕರಣಗಳು, ಆ ಸೊಲ್ಲರಿಮೆಗಳು ಸಂಸ್ಕೃತ ಮಾದರಿಯನ್ನು ಅನುಸರಿಸ್ತಾ ಇವೆ, ಲ್ಯಾಟಿನ್ ಮಾದರಿಯನ್ನು ಅನುಸರಿಸ್ತಾ ಇವೆ ಅಂತ ಅನ್ನೋದು ಒಂದು ಕೊರತೆ. ಆದರೆ ಎರಡನೇದು ಕನ್ನಡವನ್ನು ಅರೆಬರೆಯಾಗಿ ವಿವರಿಸ್ತಾ ಇವೆ ಅಂತ. ಮೂರನೇದೇನು ಅಂತಂದರೆ ಅವು ಕನ್ನಡ ಭಾಷೆಯನ್ನು ವಿವರಿಸ್ತಾ ಇವೆ, ಆದರೆ ಕನ್ನಡ ಭಾಷೆಯಲ್ಲಿ ಆ ರಚನೆಗಳು ಯಾಕಿವೆ ಅಂತ ಕಾರಣ ಹೇಳ್ತಾ ಇಲ್ಲ. ಈಗ ಯಾವುದೋ ಒಂದು ಆದೇಶ ಸಂಧಿ ಅಂತ ಹೇಳ್ತೀರಿ. ಆದೇಶ ಸಂಧಿ ಉದಾಹರಣೆ ಕೊಡು ಅಂತಂದ್ರೆ ಸಾಮಾನ್ಯ ಮಳೆ ಬಸ್ಸು ಕಾಲ ಮಳೆಗಾಲ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಅಂತ ಹೇಳ್ತೀರಿ. ಅರೆ, ಅಲ್ಲಿ ಮಳೆ ಪ್ಲಸ್ ಕಾಲ ಮಳೆಗಾಲದಲ್ಲಿ ಗಾಯ ಯಾಕೆ ಬಂತು, ಅಥವಾ ಬೆಟ್ಟದಾವರೆಯಲ್ಲಿ ತಾ ಬದಲು ದಾ ಯಾಕೆ ಬಂತು? ಅದಕ್ಕೆ ಕೇಶಿರಾಜ ಹೇಳಿ ಕದಬ ಗದಬಗಳು ಬರ್ತವೆ ಅಂತ ಹೇಳ್ಬಿಟ್ಟು ಬಿಟ್ಟು ಬಿಡ್ತೀವಿ. ಅವೇ ಯಾಕೆ ಬರಬೇಕು? Is there any reason? Explain ಮಾಡಿ ಎಕ್ಸ್ಪ್ಲೈನ್ ಮಾಡಿ ಅಂತಂದರೆ ಕೆಲವು ಕಡೆ ಆದೇಶ ಸಂಧಿ ಆಗುತ್ತೆ ಅಂತಾರೆ, ಕೆಲವು ಸಂಧಿ ಆಗೋದಿಲ್ಲ ಅಂತ ಹೇಳ್ತಾರೆ.
ಆಗಲ್ಲ.
ಯಾಕೆ ಆಗೋದಿಲ್ಲ? ಆಗದೇ ಇರೋದಕ್ಕೆ ಕಾರಣಗಳೇನು? ವರ್ಲ್ಡ್ ಬೌಂಡ್ರಿ ಯಾವುದು? ಪದ ಅಂದರೆ ವರ್ಲ್ಡ್ ಬೌಂಡ್ರಿ ಕ್ರಾ ಕ್ರಾಸ್ ಮಾಡಿದಾಗ ಅವು ಸಂಧಿ ಆಗುತ್ತೆ ಅಂತ ಹೇಳ್ತಾರೆ. ಹಳೆ ಮನೆ ಮತ್ತು ಕ
ಮಳೆ ಮತ್ತು ಕಾಲ, ಮಳೆಗಾಲ.
ಮಳೆ ಮತ್ತು ಕಾಲ, ಮಳೆಯ ವರ್ಲ್ಡ್ ಬೌಂಡ್ರಿ ಮತ್ತು ಕಾಲದ ವರ್ಲ್ಡ್ ಬೌಂಡ್ರಿ ನಡುವೆ ಒಂದು ಮರ್ಜ್ ಆಗೋದಿರ್ತದೆ, ಅದರಿಂದಾಗಿ ಮಳೆಗಾಲ ಬರ್ತದೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತ ಇಟ್ಕೊಳ್ಳೋಣ. ಬಟ್ ಹಾಗಾದರೆ ಆಗ ಸಂಧಿ ಆಗದೇ ಇರುವಾಗ ಆ ವರ್ಲ್ಡ್ ಬೌಂಡ್ರಿ ಎಲ್ಲಿರ್ತದೆ?
ಯಾಕೆ ಆ ವರ್ಡ್ ಬೌಂಡ್ರಿ ಅಲ್ಲಿ ಡಿಫೈನ್ ಆಗೋದಿಲ್ಲ, ಇಲ್ಲಿ ಯಾಕೆ ಡಿಫೈನ್ ಆಗುತ್ತೆ ಇತ್ಯಾದಿ ಪ್ರಶ್ನೆಗಳೆಲ್ಲ ಆಧುನಿಕ ಭಾಷಾಶಾಸ್ತ್ರದಲ್ಲಿ ಉತ್ತರ ಇದೆ ಅದಕ್ಕೆ. ಅದನ್ನು ಹೇಳೋದಕ್ಕೆ ಸಾಧ್ಯವಿದೆ. ಭಾಷಾ ವಿಜ್ಞಾನ ಆ ನೆಲೆಯಲ್ಲಿ ತುಂಬ ರಿಸರ್ಚ್ಗಳನ್ನು ಮಾಡಿದ್ದಾರೆ. ಕನ್ನಡದ ಮಾರ್ಫಾಲಜಿ ಬಗೆಗೆ ತುಂಬ ಸಂಶೋಧನೆಗಳು ನಡೆದಿವೆ. ಅದನ್ನು ನಮ್ಮ ಸೊಲ್ಲರಿಮೆಗಳು ಅಳವಡಿಸ್ಕೊಂಡಿಲ್ಲ. ಅಂದರೆ ಮೂರು ತೊಂದರೆಗಳಿವೆ. ಒಂದು ಸಂಸ್ಕೃತ ಮತ್ತು ಅಂದರೆ ಜಸ್ತ್ವ ಸಂಧಿ, ಚುತ್ವ ಸಂಧಿ, ಗುಣಸಂಧಿ.
ಲ್ಯಾಟಿನ್.
ಗುಣಸಂಧಿಯ ಉದಾಹರಣೆ ಕೊಟ್ಟು ನಾನು ಮೊನ್ನೆ ಯಾವುದೋ ಒಂದು ಪರೀಕ್ಷೆಯ ಕ್ವಶನ್ಗಳನ್ನ ಯಾರೋ ಒಬ್ಬರು ನನಗೆ ತಂದು ಕೊಟ್ಟರು. ಅದರಲ್ಲಿ ಯಾವುದೋ ಎರಡು ಪದಗಳು ಸವರ್ಣ ದೀರ್ಘ ಸಂಧಿ, ಊರೂರು,
ಹ್ಮ್.
ಇದು ಯಾವ ಸಂಧಿ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಸವರ್ಣ ದೀರ್ಘ ಸಂಧಿ ಅಂತ ಕೊಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಅಂದರೆ ಅದಕ್ಕೆ ಕೀ ಆನ್ಸರ್ ಸವರ್ಣ ದೀರ್ಘ ಸಂಧಿ ಇರಬೇಕು ಅಂತ. ಅರೆ, ಊರು ಪ್ಲಸ್ ಊರು ಎರಡು ಕನ್ನಡ ಪದಗಳು, ಸವರ್ಣ ದೀರ್ಘ ಸಂಧಿ ನಡೆಯುತ್ತೆ ಅನ್ನುವ ಮೂಲ ಮೂಲ ನಿಯಮನೇ ಅದು ಸಂಸ್ಕೃತ ಪದಗಳ ನಡುವೆ ನಡೀತಕ್ಕಂಥದ್ದು. ಊರು ಅನ್ನೋದು ಸಂಸ್ಕೃತ ಪದ ಅಲ್ಲ. ನೆಕ್ಸ್ಟು ಪ ಉತ್ತರ ಪದವು ಊರು ಸಂಸ್ಕೃತ ಪದ ಅಲ್ಲ.
ಊರು
ಊರೂರು ಸವರ್ಣ ದೀರ್ಘ ಸಂಧಿ ಹೇಗಾಯಿತು? ಅದು ಉತ್ತರ ಅಂತ ಹೇಳಲಾಗ್ತದೆ. ಹಂಗಂದ್ರೆ ಏನಾಯಿತು ಅಂದರೆ, ನೀವು ಯಾವ ನಿಯಮವನ್ನು ಅನುಸರಿಸ್ತಾ ಇದ್ದೀರೋ ಅದಕ್ಕೆ ಅನುಗುಣವಾಗಿ ವಿವರಣೆಯನ್ನು ಕೊಡ್ತಾ ಇಲ್ಲ ಅಂತ ಆಯಿತು, ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅಥವಾ ಈಗ ಕನ್ನಡೋತ್ಸವ ಅಂತೀರಿ ಅಂತ ಹೇಳಿ, ಹಸಿರು ಉತ್ಸವ ಅಂತ ಹೇಳ್ತೀರಿ. ಕನ್ನಡೋತ್ಸವದ ಕನ್ನಡ ಪೂರ್ವ ಪದ ಕನ್ನಡ ಆಗಿದೆ, ಉತ್ಸವ ಸಂಸ್ಕೃತ ಆಗಿದೆ.
ಸಂಸ್ಕೃತ
ನೀವು ಅದನ್ನ ಗುಣಸಂಧಿ ಆಗತ್ತೆ ಅಂತ ಹೇಳ್ತೀರಿ. ಗುಣಸಂಧಿ ಮಾಡು ಅಂತ ಹೇಳಿದ ಕಾರಣ ಏನು? ಕನ್ನಡೋತ್ಸವ ಆಗಬೇಕು, ಹೂ ಆಗಬೇಕು, ಕನ್ನಡೋತ್ಸವ ಆಗೋದಿಲ್ಲ.
ಹೂ ಆಗಬೇಕು.
ಹಾಗಾದ್ರೆ ಯಾಕೆ ಕನ್ನಡೋತ್ಸವ ಆಯ್ತದು ಅಂದರೆ, ಅದಕ್ಕೆ ಆ ಪ್ರಶ್ನೆಯನ್ನು ಮಕ್ಕಳು ಕೇಳ್ತಾನೂ ಇಲ್ಲ, ನಾವು ಹೇಳ್ತಾನೂ ಇಲ್ಲ. ನಮ್ಮ ನಿಯಮ, ನಾವು ಹೇಳ್ತಾ ಇರೋ ನಿಯಮಕ್ಕೂ ಇದಕ್ಕೂ ಸಂಬಂಧ ಇದೆಯೇ ಇದೆಯೋ ಇಲ್ಲವೋ ನಾವು ಟೆಸ್ಟು ಮಾಡ್ತಾ ಇಲ್ಲ. ಈ ರೀತಿ ಮೂರನೇ ಅಪಾಯ ಇದು, ವಿವರಣೆಯನ್ನು ಸರಿಯಾಗಿ ಕೊಡದೇ ಇರೋದು, ಅರೆಬರೆಯಾದ ಕನ್ನಡವನ್ನು ಕನ್ನಡದ ಪೂರ್ಣ ಪ್ರಮಾಣದ ಲಕ್ಷಣಗಳನ್ನ ಹೇಳದೇ ಇರೋದು ಮತ್ತು ಅನ್ಯ ಭಾಷೆಯ ಮಾದರಿಗಳನ್ನ ಅನುಸರಿಸ್ತಾ ಇರೋದು. ಈ ಮೂರು ಕಾರಣಗಳಿಂದಾಗಿ ಆ ಸೊಲ್ಲರಿಮೆಗಳು ಪರಿಪೂರ್ಣ ಅಲ್ಲ. ಎರಡನೇದು, ಅವುಗಳನ್ನ ಪಾಠ ಮಾಡೋದು. ಯಾರಿಗೆ ಪಾಠ ಮಾಡಬೇಕು? ಇದು ಇಂಗ್ಲೀಷ್ ವಿದ್ಯಾಭ್ಯಾಸ, ಇಂಗ್ಲೀಷರು ತಂದ ಶಿಕ್ಷಣ ಕ್ರಮದಲ್ಲಿ ಏನಾಯಿತು, ಎಲ್ಲರೂ ಅವರು ಇಂಗ್ಲೀಷ್ನ ಕಲಿಸ್ತಾ ಇದ್ದದ್ದು ದ್ವಿತೀಯ ಭಾಷೆಯನ್ನಾಗಿ. ಅದರಿಂದಾಗಿ ಅವರು ಇಂಗ್ಲೀಷ್ ಗ್ರಾಮರ್ನ ಹೇಳ್ಕೊಡೋದು ಅನಿವಾರ್ಯ ಆಯಿತು. ಕನ್ನಡ ಮಕ್ಕಳಿಗೆ ಅಥವಾ ತಮಿಳು ಮಕ್ಕಳಿಗೆ ಅಥವಾ ತೆಲುಗು ಮಕ್ಕ ಮಕ್ಕಳಿಗೆ ಅವರು ಇಂಗ್ಲೀಷ್ ಕಲಿಸ್ಬೇಕಾದಾಗ ಇಂಗ್ಲೀಷ್ ಗ್ರಾಮರ್ನ ಪಾಸ್ಟ್ ಟೆನ್ಸ್ ಏನು, ಪ್ರೆಸೆಂಟ್ ಟೆನ್ಸ್ ಏನು, ಫ್ಯೂಚರ್ ಟೆನ್ಸ್ ಏನು, ಜೆರೆಂಡ್ ಅಂದರೆ ಏನು, ವರ್ಬ್ ಅಂದರೆ ಯಾವುದು, ಇವೆಲ್ಲವನ್ನು ಇನ್ಫ್ಲೆಕ್ಷನ್ ಅಂದರೆ ಇದೆಲ್ಲನೂ ಹೇಳ್ಕೊಡ್ಬೇಕಾಯ್ತು ಅವರಿಗೆ. ಆದರೆ ಯಾಕೆಂದರೆ ಅವ್ರ ಮನ್ ಮೊದಲ ಭಾಷೆ ಅಲ್ಲ.
ಇಂಗ್ಲೀಷ್. ಅದರ ರಚನೆಯನ್ನು ಅವರು ಸ್ವತಂತ್ರವಾಗಿ ಕಲಿಬೇಕಾಗಿತ್ತು. ತಪ್ಪುಗಳಾದರೆ ಎಲ್ಲಿ ತಪ್ಪಾಯಿತು ಅಂತ ಪತ್ತೆ ಮಾಡಬೇಕಿತ್ತು. ಆದರೆ ಕನ್ನಡದ ಮಕ್ಕಳುಗಳು ವ್ಯಾಕರಣವನ್ನು ತಮ್ಮ ಭಾಷಿಕ ಸಾಮರ್ಥ್ಯದೊಳಗಡೆನೆ ಪಡ್ಕೊಂಬಂದಿರ್ತಾರೆ, ಸೊಲ್ಲರಿಮೆಯನ್ನು. ಸೊ ಈಗ ಮೊನ್ನೆ ಇಲ್ಲೊಂದು ವಾಕಿಂಗ್ ಹೋಗ್ಬೇಕಾದ್ರೆ ಒಂದು ಎರಡು ವರ್ಷದ ಮಗು ಸಿಕ್ತು. ಎರಡು ವರ್ಷದ ಮಗು ಅದು ಪಟ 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 ಅಂತ ಮಾತಾಡ್ತಾ ಇತ್ತು. ಅದು ಹಾಗಾದರೆ ಹಾಗಾದರೆ ಅನ್ನುವ ರೀತಿಯಲ್ಲಿ ವಾಕ್ಯ ಪ್ರಾರಂಭ ಮಾಡ್ಬಿಡ್ತು ಮಗು ಅದು. ಹಾಗಾದರೆ ಏನು ಹೇಳ್ತೀವಿ ಇದಕ್ಕೆ ಅಂದರೆ, ಅದಕ್ಕೆ ಯಾರು ಆ ವಾಕ್ಯದಲ್ಲಿ ಹಾಗಾದರೆ ಅನ್ನುವ ಒಂದು ಒಂದು ಸಂಭಾವನಾರ್ಥಕವಾದ ಪದವನ್ನು ಅಲ್ಲಿ ತರಬೇಕು ಅಂತ ಅನ್ನುವ ನಿಯಮವನ್ನು ಹೇಳ್ಕೊಟ್ರೆ, ಅಂದರೆ ಕನ್ನಡ ಭಾಷೆಯ ರಚನೆಯನ್ನು ಅದು ಇನ್ಬಿಲ್ಟ್ ಮಾಡ್ಕೊಂಡ್ಬಿಟ್ಟಿರ್ತದೆ ಮಗು. ಶಾಲೆಗೆ ಬರೋ ಹೊತ್ತಿಗೆ, ಐದು ವರ್ಷಕ್ಕೆ ಬರೋ ಹೊತ್ತಿಗೆ ವ್ಯಾಕರಣದ ಜೊತೆಗಿರ್ತಾರೆ ಅವರು. ದಿನನಿತ್ಯ ಮಾತಾಡ್ತಾ ಇರುವಾಗ ಆ ವ್ಯಾಕರಣದ ನಿಯಮಗಳಿಗೆ ಅನುಗುಣವಾಗಿ ವಾಕ್ಯಗಳನ್ನು ಉತ್ಪಾದನೆ ಮಾಡ್ತಾ ಇರ್ತಾರೆ. ಚಿಕ್ಕ ಮಕ್ಕಳ ಮಾತಾಡೋದನ್ನ ಗಮನಿಸಿದ್ರೆ ಅವರೆಷ್ಟು ನಮ್ಮ ನಾವು ವ್ಯಾಕರಣದ ನಿಯಮಗಳಿಗೆ ಅನುಗುಣವಾಗಿ ಯಾವ ವಾಕ್ಯಗಳನ್ನು ಸೃಷ್ಟಿ ಮಾಡ್ತಾ ಇರ್ತೀವೋ ಅಂಥದೇ ವಾಕ್ಯಗಳನ್ನು ಸೃಷ್ಟಿ ಮಾಡ್ತಾ ಇರ್ತಾರೆ. ಸೊ ಚಾಮ್ಸ್ಕಿ ಇದನ್ನ ಕ್ರಿಯೇಟಿವಿಟಿ ಅಂತ ಹೇಳೋದು. ಎವ್ರಿ ವಾಕ್ಯವನ್ನು ನೀವು ಹೊಸದಾಗಿ ಸೃಷ್ಟಿ ಮಾಡ್ತಾ ಇರ್ತೀರಿ, ಯಾರೋ ಮಾಡಿದ ವಾಕ್ಯವನ್ನು ರಿಪೀಟ್ ಮಾಡ್ತಾ ಇರೋದಿಲ್ಲ. ನಾನೀಗ ಮಾತಾಡಿದ ಯಾವ ವಾಕ್ಯವೂ ಕೂಡ ಇದುವರೆಗೂ ಯಾರೂ ಉತ್ಪಾದನೆ ಮಾಡದೇ ಇರೋ ವಾಕ್ಯ. ನೀವು ಮಾಡಿರಲಿಲ್ಲ, ಅವರು ಮಾಡಿರಲಿಲ್ಲ, ಯಾರೂ ಮಾಡಿಲ್ಲ, ನಾನೇ ಉತ್ಪಾದನೆ ಮಾಡಿರೋ ವಾಕ್ಯ. ಅಂದರೆ ನಾನು ಕನ್ನಡ ಮಾತಾಡ್ತಾ ಇದ್ದೀನಿ ಅಂದರೆ I am being creative because I am creating something new. ಹೊಸದನ್ನೇನೋ ಸೃಷ್ಟಿ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಆಗಿದ್ದು ಯಾವುದು? ನಾನು ಒಬ್ಬ ಪ್ರತಿಭಾವಂತ ಅಂತ ಅಲ್ಲ, ನನ್ನ ಒಳಗಡೆ ಕನ್ನಡ ಗ್ರಾಮರ್ ಇದೆ ನನಗೆ ಬಲವಾಗಿ, ಕನ್ನಡ ಸೊಲ್ಲರಿಮೆ ನನ್ನ ಒಳಗಡೆ ಇದೆ. ಅದತ್ರ ನಾನು ಪದಗಳನ್ನ ಬಳಸ್ಕೊಂಡು, ನಿಯಮಗಳನ್ನ ಬಳಸ್ಕೊಂಡು ಇವಾಗ ಈ ಕೊನೆ ಎಷ್ಟೋ ಹೊತ್ತಿನಿಂದ ನಾನು ಒಂದು ಒಂದು ಸಾವಿರ ವಾಕ್ಯಗಳು ಮಾತಾಡಿರ್ಬೋದು. ಸಾವಿರ ವಾಕ್ಯಗಳು ಎಲ್ಲಿದ್ವು ಇವು?
You are creating.
Creative ಮಾಡ್ತಾ ಇದ್ದೀವಿ. ಕ್ರಿಯೇಷನ್ ಎಲ್ಲಿಂದ ಬಂತದಕ್ಕೆ ಸಾಮಗ್ರಿ? ಪದಗಳಿವೆ ನಾ ಹತ್ರ ಸರಿ, ಪದಗಳಿವೆ ಅಂತ ಅಂದುಬಿಟ್ರೆ ನಾನು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ. ನನ್ನ ಹತ್ರ ಇಂಗ್ಲೀಷ್ನ ವೊಕಾಬುಲರಿ ಒಂದು ಸಾವಿರದ ಎರಡು ಸಾವಿರ ಮೂರು ಸಾವಿರ ಪದಗಳಿರ್ಬೋದು, ಬಟ್ ಇಂಗ್ಲೀಷ್ ವಾಕ್ಯಗಳನ್ನು ಸೃಷ್ಟಿ ಮಾಡಲಾರೆ ನಾನು ಸುಲಭವಾಗಿ, ಕನ್ನಡದಷ್ಟು ಸುಲಭವಾಗಿ. ಯಾಕೆಂದರೆ ಕನ್ನಡ ಇಂಗ್ಲೀಷ್ ಗ್ರಾಮರ್ನ ಜೊತೆಯಲ್ಲಿ ನಾನು ಇಲ್ಲ, ಕನ್ನಡ ಗ್ರಾಮರ್ನ ಜೊತೆಯಲ್ಲಿರೋ ಹಾಗೆ. ಇದು ನಮ್ಮ ಶಿಕ್ಷಣ ಕ್ರಮದ ಭಾಗವಾಗಿಲ್ಲ. ಅದರಿಂದಾಗಿ ನಾನು ಮಕ್ಕಳಿಗೆ ವ್ಯಾಕರಣವನ್ನು ಪ್ರತ್ಯೇಕವಾಗಿ ಕಲಿಸಬೇಕಾದ ಮತ್ತು ಆ ಕಲಿಸೋದ್ರ ಮುಖಾಂತರವೇ ಅವರು ಕನ್ನಡವನ್ನು ಸರಿಯಾಗಿ ಬಳಸಬಲ್ಲರು ಅನ್ನೋ ಒಂದು ಶೈಕ್ಷಣಿಕ ತತ್ವದಲ್ಲೇ ದೋಷ ಇದೆ ಅಂತ ಹೇಳ್ತಾರೆ.
ಒಂದು ಅದು ಕಲಿಸ್ತಾ ಇರೋದು ತಪ್ಪು, ಕಲಿಸ್ತಾ ಇರೋದಲ್ಲ, ಕಲಿಸ್ತಾ ಇರುವ ವ್ಯಾಕರಣ ತಪ್ಪು ತಪ್ಪಾಗಿದೆ, ಪರಿಪೂರ್ಣ ಅಲ್ಲ ಅದು. ಎರಡನೇದು, ಈ ಇಂಗ್ಲೀಷ್ ಗ್ರಾಮರ್ನ ನೀವು ಆ ರೀತಿ ಹೇಳೋಕ್ಕಾಗೋದಿಲ್ಲ. ಇಂಗ್ಲೀಷ್ ಗ್ರಾಮರ್ is ತುಂಬ ಟೆಸ್ಟ್ ಮಾಡಿರ್ತಕ್ಕಂಥದ್ದು ಪ್ರಪಂಚದಾದ್ಯಂತ. ಅದರಲ್ಲಿ ಈ ರೀತಿ ಅಪರಿಪೂರ್ಣವಾದ ಭಾಗಗಳಿರೋಕ್ಕೆ ಸಾಧ್ಯವಿಲ್ಲ, ಸಾಧ್ಯ ಇದ್ದರೂ ಕಡಿಮೆ ಇರ್ತದೆ. ಆದರೆ ಈ ಕನ್ನಡ ಗ್ರಾಮ್ ಕನ್ನಡ ಸೊಲರಿಮೆಯನ್ನು ಇವಾಗ ಶಾಲಾ ವ್ಯಾಕರಣದಲ್ಲಿ ಇವಾಗ ಏನು ನಮ್ಗೆ ಕೊಡ್ತಾ ಇದ್ದಾರೆ, ಆ ವ್ಯಾಕರಣಗಳು ಟೈಮ್ ಟೆಸ್ಟೆಡ್ ಅಲ್ಲ. ನಾನು ಇತ್ತೀಚೆಗೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಎಪ್ಪತ್ತೊಂದು ಎಪ್ಪತ್ತೊಂದು ಐವ ಅರವತ್ತೊಂದನೇ ಇಸ್ವಿನಲ್ಲಿ ರೂಪುಗೊಂಡ ಒಂದು ವ್ಯಾಕರಣವನ್ನು ಆನ್ಲೈನಲ್ಲಿ ನೋಡ್ತಾ ಇದ್ದೆ. ಕರ್ನಾಟಕ ಸರ್ಕಾರದ ವಿದ್ಯಾಭ್ಯಾಸ ಇಲಾಖೆ ಸೃಷ್ಟಿ ಮಾಡಿದೆ. ಆ ವ್ಯಾಕರಣದ ಮಾದರಿ ಏನಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರೋ ಕ ಮೈಸೂರಿನಲ್ಲಿ ಒಬ್ಬರು ಬರೆದ ವ್ಯಾಕರಣ ಏನಿದೆ, ಎರಡೂ ವ್ಯತ್ಯಾಸನೇ ಇಲ್ಲ. ಅಂದರೆ ಕಾಲದಿಂದ ಕ ಅದೇ ರಿಪೀಟ್ ಆಗ್ತಾ ಇದೆ.
ಅದೇ ರಿಪೀಟ್ ಆಗ್ತಾ ಬಂದಿದೆ.
ಎಷ್ಟೋ ಸಂದರ್ಭದಲ್ಲಿ ಉದಾಹರಣೆಗಳು ಬದಲಾವಣೆ ಆಗೋದಿಲ್ಲ, ಅದೇ ಉದಾಹರಣೆಗಳಿರ್ತವೆ. ಅಂದರೆ ಅವು ಅದು ಪರಿಪೂರ್ಣವಾಗಿದೆ ಅಂತ ಅನ್ನೋದು ಒಂದು ಕೊರತೆ. ಎರಡನೇ ಕೊರತೆ, ಅದನ್ನು ಪಾಠ ಮಾಡೋದ್ರಿಂದಲೇ, ಕಲಿಸೋದ್ರ ಮುಖಾಂತರವೇ ನಮ್ಮ ಭಾಷೆಯ ಕೌಶಲ ಅಥವಾ ಬಳಕೆಯ ಸಾಧ್ಯತೆಗಳು ಉತ್ತಮಗೊಳ್ತವೆ, ಬರವಣಿಗೆದಾಗಲಿ ಮಾತಿಂದಾಗಲಿ ಅಂತ ಹೇಳೋದು ತಪ್ಪು ಕಲ್ಪನೆ. ಇದು ನನ್ನ ತಿಳುವಳಿಕೆ. ಇದು ಒಪ್ಸೋದು ಕಷ್ಟ.
ಹ್ಮ್ ಅಂದರೆ ಈ ಸೊಲ್ಲಿರಿಮೆ ಅಂತ ಏನು ಹೇಳ್ತೀವಿ, ಇದನ್ನ ಕಲಿಸ್ಬೇಕು, ಆದರೆ ಈ ಕಲಿಸ್ತಾ ಇರೋ ರೀತಿನಲ್ಲಿ ಅಲ್ಲ,
ಕಲಿಸ್ಬೇಕಾಗಿಲ್ಲ. ಕನ್ ಕನ್ನಡ ಸೊಲರಿಮೆಯನ್ನು ಕನ್ನಡ ಮೊದಲ ಮಾತಾಗಿರ್ತಕ್ಕಂಥವೇ ಕಲಿಸ್ಬೇಕಾಗಿಲ್ಲ.
ಕಲಿಸ್ಬೇಕಾಗಿಲ್ಲ. ಹಾಂ, ಅಷ್ಟೇ ಸರ್ ನಾನು ಕೇಳಬೇಕಾಗಿದ್ದದ್ದು.
ಈಗ ನಾನು ತುಂಬ ಜನಕ್ಕೆ ಕ ನಾನು ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಬೆಂಗಳೂರು ಯೂನಿವರ್ಸಿಟಿಲಿದ್ದಾಗ ಎರಡನೇ ಅಂದರೆ ಇವರಿಗೆ ನಾನ್ ಕನ್ನಡಿಗ ಕನ್ನಡಿ ಕನ್ನಡೇತರಿಗೆ ಕನ್ನಡ ಕಲಿಸುವ ತರಗತಿಗಳನ್ನು ತಗೊಳ್ತಾ ಇದ್ದೆ. ಅಲ್ಲಿ ಉರ್ದು ಮಾತಾಡೋರು ಬರ್ತಾಯಿದ್ರು, ತಮಿಳು ಮಾತಾಡೋರು ಬರ್ತಾಯಿದ್ರು, ಬಹುಮಟ್ಟಿಗೆ ಅವರೇ ಹೆಚ್ಚಿರ್ತಿದ್ದರು. ಬೇರೆ ಹಿಂದಿ ಮಾತಾಡೋರು, ತೆಲುಗು ಮಾತಾಡೋರು ಇರ್ತಿದ್ರಾದ್ರೂ ಇವರಿಬ್ಬರಿಗೆ ಹೆಚ್ಚು ಕನ್ನಡವನ್ನು ಕಲಿಸ್ತಾ ಇದ್ದೆ ನಾನು. ಆಗ ಅವ್ರಿಗೆ ನಾನು ಅವರ ಭಾಷೆಯ ವ್ಯಾಕರಣಕ್ಕಿಂತ ಕನ್ನಡ ಭಾಷೆಯ ವ್ಯಾಕರಣ ಹೇಗೆ ಬೇರೆ. ಈ ಉದಾಹರಣೆಗೆ ನಂಬರ್ ಸಿಸ್ಟಮ್ನೇ ನೋಡೋಣ. ನಂಬರ್ ಸಿಸ್ಟಮಲ್ಲಿ ಈ ಉರ್ದು ಭಾಷೆ ಅದನ್ನು ಅದು ಉದಾಹರಣೆಗೆ ಬತ್ತೀಸ್ ಅಂತ ಹೇಳ್ತೇನೆ ತಿಳ್ಕೊಳ್ಳೋಣ. ಬತ್ತೀಸ್ ಅಂತ ಅಂದರೆ ಎರಡು ಮೂವತ್ತು ಅಂತ.
ತೈಂತೀಸ್ ಅಂದರೆ ಮೂರು ಮೂವತ್ತೊಂದು. ಅಂದರೆ ಎರಡನೇ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಅಂದರೆ ಏಕಸ್ಥಾನದಲ್ಲಿರೋದು ಮೊದಲೇ ಹೇಳ್ತೀರಿ, ದಶಮನ ಸ್ಥಾನದಲ್ಲಿರೋದು ಕೊನೆಯಲ್ಲಿ ಹೇಳ್ತೀರಿ.
ಬಟ್ ಉಲ್ಟಾ ನಮ್ಮ
ಅಂದರೆ ಮೂವತ್ತ್ಮೂರು ಅಂತ ನಾವು ಹೇಳ್ತೀವಿ, ಅಥವಾ ಮೂವತ್ತ್ನಾಲ್ಕು ಅಂತ. ಚೌನ್ ತೀಸ್, ಚೌನ್ ಅಂದರೆ ನಾಲ್ಕು, ನಾಲ್ಕು ಪ್ಲಸ್ ಮೂವತ್ತು ಅಂತ ಆ ಭಾಷೆಯಲ್ಲಿದೆ.
ಮೂವತ್ತು
ಆದರೆ ನಾವು ನಲವತ್ನಾಲ್ಕು ಅಂತ ಹೇಳ್ತೀವಿ, ನಲವತ್ತೈದು ಅಂತ ಹೇಳ್ತೀವಿ. ಅಂದರೆ ಕನ್ನಡ ಭಾಷೆಯ ರಚನೆಯೇ ಉರ್ದು ಭಾಷೆಯ ರಚನೆಗಿಂತ ಹೇಗೆ ಬೇರೆ, ಇದನ್ನು ನಾವು ಹೇಳ್ಕೊಡ್ಬೇಕಾಗಿ ಬರ್ತದೆ. ಒಂದು ಸಣ್ಣ ಉದಾಹರಣೆ ಕೊಟ್ಟೆ. ಇಂಥದ್ದು ಉದಾಹರಣೆಗೆ ಕನ್ನಡದಲ್ಲಿ ಕ್ರಿಯಾಪದದ ಕೊನೆಯಲ್ಲಿ ಬರ್ತಕ್ಕಂಥ ಪುರುಷ, ವಚನ, ಲಿಂಗ ಸೂಚಕ ಪ್ರತ್ಯಯಗಳೇನಿವೆ, ಪಿ ಎನ್ ಜಿ ಮಾರ್ಕರ್ಸ್ ಅಂತೀವಿ. ಹೋಗುತ್ತಾನೆ, ಹೋಗುತ್ತಾಳೆ, ಉತ್ತಾನೆ, ಅಲ್ಲಿ ಮೂರು ಅಂಶಗಳು ಸೇರಿಕೊಂಡಿರ್ತವೆ. ಯಾವ ಪುರುಷದಲ್ಲಿದೆ, ಯಾವ ಕಾಲದಲ್ಲಿದೆ, ಅದು ವಚ ವಚನ ಮತ್ತು ಲಿಂಗ, ಇದಿಷ್ಟು ಅಂಶಗಳಿವೆ.
ವಚನ, ಲಿಂಗ,
ಪಿ ಎನ್ ಜಿ ಮಾರ್ಕರ್ಸ್ ಬಹಳ ಇಂಪಾರ್ಟೆಂಟ್. ಬಟ್ ಉರ್ದುನಲ್ಲಿ ಅದಿಲ್ಲದೆ ಇರ್ಬೋದು. ಅತಾ ಹೈ, ಅತೆ ಹೈ, ಹೈ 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 ಅಂತ ತಿಳ್ಕೊಂಡು ಹೋಗ್ಬೋದು. ಪಿ ಎನ್ ಜಿ ಮಾರ್ಕರ್ಸ್ ಬೇರೆ ಎಲ್ಲೋ ರಿಕವರಿ ಮಾಡಬೇಕು ಅವರು. ವಾಕ್ಯದಲ್ಲಿ ಆ ಆ ಅಂಶ ಬೇರೆ ಇನ್ನೆಲ್ಲೋ ಇರ್ತದೆ. ಕನ್ನಡದಲ್ಲಿ ನೀವು ಅವಳು ಅನ್ನೋದು ಹೇಳದೇ ಇದ್ರೂ ಪರವಾಗಿಲ್ಲ, ಹೋಗ್ತಾಳೆ ಅಂತ ಹೇಳಬೇಕು. ಅಂದರೆ ಸಬ್ಜೆಕ್ಟ್ ಯಾವುದು, ಕರ್ತೃ ಯಾವುದು ಅಂತ ನೀವು ವಾಕ್ಯದಲ್ಲಿ ಕೈ ಬಿಟ್ಟರು ಕ್ರಿಯಾಪದದಲ್ಲಿ ನೀವು ಸಂಪೂರ್ಣವಾಗಿ ಅದನ್ನು ಮರ್ಜ್ ಮಾಡಿರಲೇಬೇಕು, ಇಟ್ಟಿರಬೇಕು.
ಹ್ಮ್
ಅದನ್ನು ಬಿಡದೇ ಇದ್ರೆ ಬಿಟ್ಟರೆ ನೀವು ವಾಕ್ಯ ಪೂರ್ತಿ ಆಗೋದಿಲ್ಲ, ಅಥವಾ ಕಮ್ಯುನಿಕೇಟ್ ಆಗೋದಿಲ್ಲ, ಅಥವಾ ಕಮ್ಯುನಿಕೇಟ್ ಆಗೋದು ಸರಿಯಾದ ರೀತಿ ಕಮ್ಯುನಿಕೇಟ್ ಆಗಲ್ಲ.
ಅರ್ಥ ಆಗುತ್ತೆ. ಹ್ಮ್.
ಅಂದರೆ ಏ ಉದಾಹರಣೆ ಯಾಕೆ ಕೊಟ್ಟೆ ಅಂದರೆ, ಇನ್ನೊಂದು ಭಾಷೆ ಕಲಿಸುವವರಿಗೆ ಕಲಿಸುವಾಗ ನೀವು ಕನ್ನಡದ ಸೊಲ್ಲರಿಮೆಯನ್ನು ಮತ್ತು ಅವರ ವ್ಯಾಕರಣಕ್ಕೂ ಈ ವ್ಯಾಕರಣಕ್ಕೂ ಇರ್ತಕ್ಕಂಥ ವ್ಯತ್ಯಾಸವನ್ನು ಹೇಳಬೇಕಾಗಿ ಬರ್ತದೆ.
ವ್ಯತ್ಯಾಸ.